Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಸಂಡೇ ವ್ಲಾಗು. ಸಂಡೇ ನಾನು 3 ದಿನ ಏನಕ್ಕೆ ಗ್ಯಾಪ್ ಆಯಿತು ಅಂದರೆ ಸ್ವಲ್ಪ ನೆಂಟರೆಲ್ಲ ಬರೋರು ಇದ್ದರು, ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಮಾಡಿದ್ದು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಪಾಪು ಸ್ವಲ್ಪ ಹಠ ಮಾಡ್ತಿದ್ದ, ಹಾಗಾಗಿ ಮಾಡಲಿಲ್ಲ. ಸಂಡೇ ಸುಮ್ಮನೆ ಒಂದು ವಾರ ಪೂರ್ತಿ ಮನೇಲೇ ಇರ್ತೀವಿ, ಯಾರು ಅಕ್ಕಪಕ್ಕ ಯಾರು ಪರಿಚಯ ಆಗಿಲ್ಲ ನನಗೆ. ಅಂದರೆ ಅಕ್ಕಪಕ್ಕ ಯಾರು ಇಲ್ಲಕ್ಕೂ ಇಲ್ಲ, ಅಂದರೆ ಏನು ಇಲ್ಲಕ್ಕೂ ಇಲ್ಲ ಅಂದರೆ ಏನಂತ ಅಂದರೆ ಎಲ್ಲ ಬ್ಯಾಚುಲರ್ಸೇ ಇದ್ದಾರೆ. ಹಾಗಾಗಿ ಅವ್ರು ಯಾರು ಅಂದರೆ ಹುಡುಗಿರು ಇದ್ದಾರೆ, ಹಾಗೆ ಅವ್ರು ಯಾರೂ ಅಷ್ಟು ಪರಿಚಯ ಆಗಿಲ್ಲ. ಮನೇಲಿ ವಾರ ಪೂರ್ತಿ ನಾನು ಪಾಪು ಇಬ್ಬರೇ ಇರ್ತೀವಲ್ವ, ಒಂದು ವಾರದಲ್ಲಿ ಒಂದು ದಿವಸನಾದರೂ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಅಂದರೆ ಏನು ತೊಗೊತೀವಿ ಅಂತ ಅಲ್ಲ, ತೊಗೊಳ್ಳಿ ತೊಗೊಳ್ದೆ ಹೋಗಲಿ, ಒಂದು ಸುತ್ತಾಡೋಕ್ಕಾದ್ರೂ ಕರ್ಕೊಂಡು ಹೋಗ್ತಾರೆ. ಈ ವಾರ ಎಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು ಅಂದರೆ ವಿಶಾಲ್ ಮಾರ್ಟಿಗೆ ಹೋಗೋಣ ಅಂದ್ಕೊಂಡಿದ್ದು. ಅಲ್ಲಿ ಒಂದು ಸತಿ ಏನಾದರೂ ಶಾಪಿಂಗ್ ಮಾಡಿದ್ರೆ ನಮ್ಮ ನಂಬರೆಲ್ಲ ತೊಗೊತಾರಲ್ವ, ಯಾವುದಾದ್ರೂ ಆಫರ್ಗಳಿದ್ದರೆ ಮೆಸೇಜ್ ರೂಪದಲ್ಲಿ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಆಫರ್ ಇತ್ತಂತೆ, ನಂಗೆ ಹೇಳೇ ಇರಲಿಲ್ಲ ನಮ್ಮ ಮನೆಯವರು, ಸುಮ್ಮನೆ ಕರ್ಕೊಂಡೋಗಿದ್ದು ಹೊರಗಡೆ ಹೋಗೋಣ ಬನ್ನಿ ಅಂತ. ಹೋದ್ವಿ ವಿಶಾಲ್ ಮಾರ್ಟಿಗೆ ಅಂತ ಗೊತ್ತಾಯಿತು. ಹೋದ್ಮೇಲೆ ಹೋದ್ವಿ. ತುಂಬ ಅಂದರೆ ತುಂಬ ಆಫರ್ಸ್ ಇದೆ ಈ ಸರಿ ಅಂತೂ, ಒಳ್ಳೆ ಕಲೆಕ್ಷನ್ ಇದೆ. ನಾನು ಸ್ವಲ್ಪ ಪಾಪುಗೊಂದೆರಡು ಟೀ ಶರ್ಟು, ಹಾಗೆ ನನಗೊಂದೆರಡು ಟೀ ಶರ್ಟು, ಮತ್ತು ಡೋರ್ ಮ್ಯಾಟು ಎಲ್ಲ ತಗೊಂಡೆ. ಸ್ವಲ್ಪನೇ ಸ್ವಲ್ಪ ತೊಗೊಂಡೆ, ಜಾಸ್ತಿ ಏನು ತಗೊಳ್ಳಿಲ್ಲ. ಯಾಕಂದರೆ ಇವಾಗ ಅಣ್ಣನ ಮದುವೆಲಿ ಶಾಪಿಂಗ್ ಮಾಡಿದ್ವಿ ಅಲ್ವಾ, ಹಾಗಾಗಿ ತಗೊಂಡೆ. ಆಫರ್ ಇತ್ತು. ಟೀ ಶರ್ಟ್ಗಳಿಗೆಲ್ಲ ಎಷ್ಟು ಆಫರ್ ಇತ್ತು ಅಂದರೆ ಬರೀ 75 ರುಪೀಸಿಗೆಲ್ಲ ಒಂದು ಟೀ ಶರ್ಟ್ ಬರುತ್ತೆ. ಅದು 3 ತೊಗೊಂಡ್ರೆ ಒಂದು ಫ್ರೀ ಇತ್ತು. ಯಾರಿಗಾದರೂ ಅಷ್ಟು ಆಫರ್ ಇದ್ದರೆ ತೊಗೊಳಕ್ಕೆ ಮನಸ್ಸಾಗುತ್ತೆ ಅಲ್ವಾ. ನಾವು ಸುಮ್ಮನೆ ಹೋಗಿದ್ದು, ಹಾಗಾಗಿ ಆಫರ್ ಇತ್ತಲ್ಲ ಅಂತ ತೊಗೊಂಡ್ವಿ. ಎಷ್ಟು ಚೆನ್ನಾಗಿ ಆಟಾಡ್ತಿದ್ದ ಅಂದರೆ ಪಾಪು, ನೀವು ನೋಡ್ತಿರ್ಬೋದು, ಒಂದು ಕಡೆ ನಿಲ್ತಿರ್ಲಿಲ್ಲ. ನಾನು ಸುಮ್ಮನೆ ಅವ್ನು ನೋಡ್ಕೊತಿದ್ದೆ ಅಷ್ಟೇ. ನಮ್ಮನೆಯವ್ರು ಎಲ್ಲ ಕಡೆ ನೋಡ್ತಾಯಿದ್ರು. ನಮ್ಮನೆಯವರು ಟೀ ಶರ್ಟ್ ತೊಗೊಳ್ಳೋಣ ಅಂತ, ಅವರೇನು ಟೀ ಶರ್ಟ್ ತೊಗೊಳ್ಳಿಲ್ಲ. ತೊಗೋಬೇಕು ಅಂತ ನೋಡ್ತಾನೆ ಇದ್ದರು, ಆದರೆ ಅವರು ತೊಗೊಳಕ್ಕಷ್ಟು ಇಂಟ್ರೆಸ್ಟ್ ಪಡಲಿಲ್ಲ. ಯಾಕಂದರೆ ಈ ಸರಿ ಅಷ್ಟೇನೋ ಅವ್ರ ಸೈಜಲ್ಲಿ ಜಾಸ್ತಿ ಇರಲಿಲ್ಲ. ಪಾಪು ಮಕ್ಕಳ ಸೈಜಲ್ಲೆಲ್ಲ, ಅಂದರೆ ಪಾಪು ಸೈಜಲ್ಲಿ ಸಖತ್ತಿದ್ವಿ ಇದ್ದು, ಹಾಗೆ ನನ್ನ ಸೈಜಲ್ಲೂ ಕೂಡ ತುಂಬ ಕಲೆಕ್ಷನ್ ಇದ್ದು. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಹುಡುಗರು ಟೀ ಶರ್ಟ್ಸು, ಅಂದರೆ ಚಿಕ್ಕ ಮಕ್ಳದ್ದು ಇದೆ, ದೊಡ್ಡವ್ರದ್ದು ಇದೆ. ಎಷ್ಟು ಕಲೆಕ್ಷನ್ ಇದ್ದು ಅಂದರೆ ವಾ, ಸಖತ್ತು ಕಲೆಕ್ಷನ್ ಇದ್ದು. ಹಾಗೆ ಟಾಯ್ಸು ಅಷ್ಟೇ ತುಂಬ ಕಲೆಕ್ಷನ್ ಇದ್ದು. ನಮ್ಮ ಪಾಪು ಅದೊಂದು ಕಾರ್ ತೊಗೊಳ್ಳೋಣ ಅಂತ ಸುಮ್ಮನೆ ಇಟ್ಕೊಂಡಿದ್ದ, ನಾನಾದರೆ ತೊಗೊಡ್ಲಿಲ್ಲ. ಯಾಕಂದರೆ ಯಾವುದೇ ಕಾರಾಗಲಿ ಏನೇ ಒಂದು ತೊಗೊಟ್ರು ಅವನು ಕರೆಕ್ಟಾಗಿ ಇಟ್ಕೊಳಲ್ಲ, ಎಲ್ಲ ಪೀಸ್ ಪೀಸ್ ಮಾಡಾಕ್ತಾನೆ. ಹಾಗಾಗಿ ನಾನೇನು ತೊಗೊಳ್ಳಿಲ್ಲ, ಅಲ್ಲಿ ಆಟ ಆಡಲಿ ಅನ್ನೋದಕ್ಕೋಸ್ಕರ ಸುಮ್ಮನೆ ಬಿಟ್ಟೆ ಅಷ್ಟೇ.
ಇದು ನಾನು ಪಾಪುಗೆ ತೊಗೊಂಡಿದ್ದ ಟೀ ಶರ್ಟು, ಹಾಗೆ ಅವನೊಂದು ಹಾಕೊಂಡಿದ್ದಾನೆ ನೋಡಿ, ಅದೊಂದು 3ಕ್ಕೆ 1 ಫ್ರೀ ಇತ್ತು ಅವನಿಗೆ, ಬರೀ 75 ರುಪೀಸ್ ಅಷ್ಟೇ. ಅಂದರೆ ಯಾವುದನ್ನು ತೋರ್ಸೋಕ್ಕೆ ಬಿಡ್ತಾ ಇರಲಿಲ್ಲ, ಯಾವ ಥರ ಹರಗಿದ್ದಾನೆ ನೋಡಿ, ಆ ಥರ ಎಲ್ಲ ಗಲೀಜು ಮಾಡಿರ್ತಿದ್ದ, ಹಾಗಾಗಿ ತೋರ್ಸೋಕ್ಕಾಗಲೇ ಇಲ್ಲ. ಹಾಗೆ ನನಗೂ ಒಂದೆರಡು ತೊಗೊಂಡೆ, ಅಂದರೆ 3 ತೊಗೊಂಡೆ, ಒಂದು ಫ್ರೀ ಇತ್ತು. ಅಲ್ಲಿ ನೋಡಿ ನಾನು ತೋರ್ಸೋಣ ಅಂತ ಡೋರ್ ಮ್ಯಾಟು, ನನ್ನ ಟಿ ಶರ್ಟ್ಸ್ ಎಲ್ಲ ಫೋಟೋ ತೊಗೊಳ್ಳೋಣ ಅಂತ ಇಟ್ಕೊಂಡಿದ್ದೆ, ಅವನು ಬಿಡ್ತಾ ಇರಲಿಲ್ಲ, ಹಂಗೆಲ್ಲ ತೆಗ್ದು ತೆಗ್ದು ಹಾಕ್ತಿದ್ದ. ಅಂದರೆ ಇವಾಗ ಇವಾಗ ಮಧ್ಯಾಹ್ನ ಟೈಮ್ ಆದರೂ ಮಲಗ್ಸೋಕ್ಕೆ ಟ್ರೈ ಮಾಡ್ತಿದ್ದೆ. ಇವಾಗ ಮಧ್ಯಾಹ್ನ ಟೈಮ್ ಏನೇ ಮಾಡಿದ್ರೂ ಮಲ್ಕೊಳ್ಳಲ್ಲ. ಊರಿಂದ ಬಂದಾಗಲಿಂದ ಟೈಮಿಂಗ್ಸ್ ಚೇಂಜ್ ಆಗಿಬಿಟ್ಟಿದೆ, ಮಲ್ಕೊಳ್ಳೋದೇ ಇಲ್ಲ. ಮಧ್ಯಾಹ್ನನೂ ಮಲ್ಕೊಳ್ಳಲ್ಲ, ಬೆಳಗ್ಗೆನೂ ಮಲ್ಕೊಳ್ಳಲ್ಲ. ವೀಡಿಯೋ ಮಾಡ್ಕೊಳಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಿದೆ ನನಗೆ. ನಮ್ಮದೆಲ್ಲ ಟೀ ಶರ್ಟೆಲ್ಲ ನಮ್ಮದು ಅಂದರೆ 119 ಇತ್ತು, ಅವನದೆಲ್ಲ 75 ರುಪೀಸ್ ಅಷ್ಟೇ ಇದ್ದಿದ್ದು. 75 ರೂಪಾಯಿಗೆ ಆರಾಮಾಗಿ ತೊಗೊಬೋದು. ಹಾಗೆ 119 ರೂಪಾಯಿಗೆ ಆರಾಮಾಗಿ ಒಳ್ಳೆ ಟಿ ಶರ್ಟ್ಸು ಕ್ವಾಲಿಟಿ ವೈಸ್ ಸಖತ್ತಾಗೇ ಇತ್ತು, ತೊಗೋಬೋದು ಅಂದ್ಕೊಂಡೆ ನಾನು. ಈ ಥರ ಹೇಳ್ಕೊಟ್ಟಿದ್ದು ಅಂದರೆ ನನ್ನ ಅಕ್ಕ, ಅಂದರೆ ನಮ್ಮ ಮನೆಯವರ ತಂಗಿ ಅವರು ಶಿವಮೊಗ್ಗದಲ್ಲಿರೋದು. ಅವರು ಈ ಥರ ಶಾಪಿಂಗ್ ಮಾಡಿದ್ರೆ ಒಳ್ಳೆಯದು ಕಣೆ, ಹೋಗಿ ನೋಡು, ಒಂದ್ಸತಿ ವಿಸಿಟ್ ಮಾಡು ಅಂತ ಹೇಳಿದರು. ಹಾಗಾಗಿ ಹೋಗ್ಬಿಟ್ಟು ಬಂದ್ವಿ. ತುಂಬ ಅಂದರೆ ತುಂಬ ಒಳ್ಳೆ ಕಲೆಕ್ಷನ್ ಇತ್ತು. ಅಂದರೆ ಬಂದಮೇಲೆ ನಾನು ಸಂಡೇ ಏನು ಸ್ಪೆಷಲ್ ಮಾಡಲಿಲ್ಲ, ಯಾಕಂದರೆ ನೆಂಟರು ಬರೋರು ಇದ್ರಲ್ಲ, ಒಟ್ಟಿಗೆ ಮಾಡಿಬಿಡೋಣ ಅಂತ ಏನು ಸ್ಪೆಷಲ್ ಮಾಡೋಕ್ಕೆ ಹೋಗಲಿಲ್ಲ. ಇದು ಅವರೆಬೇಳೆ ಹಾಕಿದ್ದೀನಿ, ನುಗ್ಗೆ ಸೊಪ್ಪು ಅವರೆಬೇಳೆ ಹಾಕಿ ಸಾಂಬಾರು ಮಾಡೋಣ ಅಂತ ತೊಗೊಂಡೆ. ಊರ ಕಡೆ ಎಲ್ಲ ನುಗ್ಗೆ ಸೊಪ್ಪೆಲ್ಲ ಅಂದರೆ ದುಡ್ಡು ಕೊಟ್ಟು ತೊಗೊಳೋದೋಗಲಿ, ಮರ ಮರನೇ ಬಿದ್ದೋಗಿರುತ್ತೆ, ಯಾರೂ ತೊಗೊಳೋರೇ ದಿಕ್ಕಿರಲ್ಲ, ಅಷ್ಟು ಸೊಪ್ಪಿರುತ್ತೆ, ಒಳ್ಳೆ ಚೆನ್ನಾಗಿರುತ್ತೆ. ಬರೀ ಅಷ್ಟು ಸೊಪ್ಪಿಗೆ ನಾನು ಇಲ್ಲಿ 50 ರೂಪಾಯಿನೇ ಕೊಟ್ಟೆ, ತುಂಬ ಹೊಟ್ಟೆ ಉರಿದೋಯ್ತು. ಅಯ್ಯಪ್ಪ 50 ರೂಪಾಯಿ ಕೊಡಬೇಕಲ್ಲ ಅಂತ. ಒಂದು ಬಟ್ಲು ಸೊಪ್ಪಾಗಲಿಲ್ಲ ಅದು, ಅಷ್ಟಕ್ಕೇ 50 ರೂಪಾಯಿ ತೊಗೊಂಡ್ರು. ಇಲ್ಲಿ ಸ್ವಲ್ಪ ಕಾಯಿ ಮತ್ತು ಒಂದು ಸ್ವಲ್ಪ ಅಂದರೆ ಒಂದು ಸೌಟು ಸೊಪ್ಪು ಕಾಳು, ಹಾಗೆ ಇದು ಹಸಿರು ಮೆಣಸಿನ್ಕಾಯಿ ಖಾರ, ಅಂದರೆ ಒಣಗಿದ್ದಾದರೂ ಓಕೆ, ಹಸಿರು ಮೆಣಸಿನ್ಕಾಯಿ ಖಾರ ಆದರೂ ಓಕೆ, ಗೊಡ್ಗಾರ ಅಂತ ಮಾಡ್ಕೊತೀವಲ್ಲ ಅದು. ನೆಕ್ಸ್ಟು ಕ್ಯಾಪ್ಚರಲ್ಲಿ ತೋರಿಸ್ತೀನಿ ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ. ಅದನ್ನು ರುಬ್ಬಿ ಒಗ್ಗರಣೆ ಮಾಡೋದಷ್ಟೇ. ಈಜಿ ರೆಸಿಪಿ, ನೀವು ಮಾಡಿ ಒಂದು ಸರಿನಾದರೂ ಟ್ರೈ ಮಾಡಿ ಈ ರೆಸಿಪಿನಿ. ಇದರಲ್ಲಿ ಹೆಚ್ಚು ಪ್ರೋಟೀನ್ ಅಂಶ ಇದೆ, ಹಾಗೆ ಜಿಂಕ್ ಅಂಶ ಇರುತ್ತೆ. ಮಕ್ಕಳಿಗೆಲ್ಲ ಕೊಟ್ಟರೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಹಾಗೆ ಇದು ಅಂದರೆ ಪ್ರೆಗ್ನೆಂಟ್ಗಳು ಈ ಸೊಪ್ಪು ಮತ್ತು ಕಾಳು ಇದೆಲ್ಲ ತಿಂದರೆ ಮಕ್ಕಳು ಚೆನ್ನಾಗಿ ಡೆವಲಪ್ ಆಗ್ತಾರೆ ಅಂತ ಹೇಳ್ತಾರೆ. ಮತ್ತು ಡೆಲಿವರಿ ಆದಮೇಲೆ ಬ್ಲಡ್ ಲಾಸ್ ಆಗಿರುತ್ತೆ ಅಲ್ವಾ, ಅಂಥವರಿಗೆ ಜಾಸ್ತಿ ಜಾಸ್ತಿ ಸೊಪ್ಪು ಕೊಡ್ತಾರೆ. ಯಾಕಂದರೆ ಬ್ಲಡ್ ಇಂಪ್ರೂವ್ ಆಗೋಕ್ಕೆ ಈ ಸೊಪ್ಪು ತುಂಬ ಯೂಸ್ಫುಲ್ ಇದೆ. ಹಾಗೆ ಮಕ್ಕಳಿಗೆಲ್ಲ ಶೀತ ಆಗಲ್ಲ, ಯಾವುದೇ ರೀತಿ ಅಂದರೆ ಒಬ್ಬೊಬ್ಬರಿಗೆ ಯಾವ ಥರ ಹೇಳೋದು ಅಂದರೆ, ಒಬ್ಬೊಬ್ಬರಿಗೆ ಅಲರ್ಜಿ ಥರ ಇರುತ್ತೆ. ಅಂದರೆ ಶೀತ ಅಕ್ಷಿ ಅಕ್ಷಿ ಮಾಡೋದು, ಯಾವಾಗಲೂ ಒಂಥರ ಶೀನ್ತಾ ಇರೋದು, ಅಂಥವರೆಲ್ಲ ಈ ಥರ ಸಾಂಬಾರು ತಿಂದರೆ ಆ ಥರ ಅಲರ್ಜಿ ಎಲ್ಲ ಹೊಟ್ಟೋಗುತ್ತೆ. ಇದು ನಮ್ಮಮ್ಮ ಹೇಳಿದ್ದು. ತುಂಬ ಕೊಡ್ತಾರೆ ನಮ್ಮ ಸೈಡಂತೂ ಸಖತ್ ಈ ಸಾಂಬಾರು ಮಿಸ್ ಮಾಡೋದೇ ಇಲ್ಲ. ಈ ಬಾಣಿತನ ಮಾಡ್ತಾರಲ್ಲ ಆ ಟೈಮಲ್ಲಿ ಈ ಸಾಂಬಾರು ತುಂಬ ಅಂದರೆ ತುಂಬ ಕೊಡ್ತಾರೆ. ಸೊಪ್ಪು ಕಾಳೆಲ್ಲ ಹೊಟ್ಟೆ ತುಂಬ ತಿನ್ನೋ ಥರ ಕೊಡ್ತಾರೆ. ಊಟಕ್ಕಿಂತ ಸೊಪ್ಪು, ಈ ಕಾಳು ಇದೆಲ್ಲ ಜಾಸ್ತಿ ಕೊಡ್ತಾರೆ. ಈ ಥರ 1 ಟೇಬಲ್ ಸ್ಪೂನ್ ಆಯಿಲ್ ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಬೆಳ್ಳುಳ್ಳಿ ಹಾಕಿ ಈ ಮಸಾಲ ರುಬ್ಕೊಂಡಿರ್ತೀವಲ್ಲ, ಸೊಪ್ಪು ಕಾಳು ಹಾಗೆ ಹಸಿರು ಮೆಣಸಿನ್ಕಾಯಿ ಖಾರ ಇದೆಲ್ಲ ರುಬ್ಬಿದ್ದನ್ನು ಒಂದು ಸ್ವಲ್ಪ ಕಾಯಿ ನೀವು ಹಾಕೊಬೋದು ಟೊಮೊಟೊನ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಟೊಮೊಟೊ ನಾನೇನು ಹಾಕಿಲ್ಲ ನೋಡಿ. ಆ ಥರ ತುಂಬ ಅಂದರೆ ತುಂಬ ನೋಡಲಿಕ್ಕೂ ತುಂಬ ಗ್ರೀನ್ ಗ್ರೀನಾಗಿ ಸಕ್ಕತ್ತಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಹಾಗೆ ಯೂಸ್ಫುಲ್ ಆಗುತ್ತೆ, ಶೇರ್ ಮಾಡಿ. ಹಾಗೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಷ್ಟೇ. ಇದು ಸ್ವಲ್ಪ ಕುದಿಬೇಕಿದ್ರೆ ಒಂದು ಸ್ವಲ್ಪ ಹಾಲು ಬಿಡಿ, ಅಂದರೆ ಕಾದಿರುತ್ತಲ್ಲ ಆ ಹಾಲಾದರೂ ಓಕೆ, ಇಲ್ಲಾಂದರೆ ಅವಾಗ ತಂದಿರೋ ಹಸಿ ಹಾಲಿದ್ದರೂ ಓಕೆ. ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಅದೊಂಥರ ಟೇಸ್ಟ್ ಕೊಡಲಿ ಅನ್ನೋದಕ್ಕೋಸ್ಕರ ಹಾಕೋದು, ಅದು ಆಪ್ಷನಲ್ಲು. ಬೇಕಿದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇದು ಚೆನ್ನಾಗಿ ಕುದಿಬೇಕಿದ್ರೆ ರಸ ತೆಗ್ದಿಟ್ಕೊಂಡಿರ್ತೀವಲ್ವ, ಸೊಪ್ಪು ಕಾಳು ಎಲ್ಲ ಸಪ್ರೇಟ್ ಮಾಡಿರ್ತೀವಲ್ಲ, ಆ ರಸನ ಹಾಕೋಣ. ಆ ರಸ ಹಾಕಿ ಸ್ವಲ್ಪ ಉಪ್ಪು ಹಾಕಿದರೆ ಸಾಂಬಾರು ಆಗೋಯ್ತು. ಒಂದು 10 ನಿಮಿಷದಲ್ಲೆಲ್ಲ ಮಾಡ್ಕೊಬೋದು. ಆದರೆ ಮೇಯ್ನು ಇದನ್ನು ಕುಕ್ಕರಲ್ಲಿ ಕೂಗಿಸ್ಬಾರ್ದು, ಯಾಕಂದರೆ ಸಖತ್ತು ಕಹಿ ಬರುತ್ತೆ, ಕೂಗ್ಸಲ್ಲ ಇದನ್ನು. ಆಮೇಲೆ ಸೊಪ್ಪು ಅಷ್ಟೇ ತೊಳೆಯಲ್ಲ, ನೀಟಾಗಿ ಒರೆಸ್ಕೊಂಡು ಒದ್ರು ಅದು ಹುಳ ಗಿಳ ಇಲ್ಲದೆ ಇರೋ ಥರ ನೀಟಾಗಿ ಬಿಡಿಸ್ಕೊಂಡು ಹಾಕಬೇಕು, ಚೆನ್ನಾಗಿರುತ್ತೆ ಆ ಥರ ಮಾಡಿ. ಆಮೇಲೆ ಈ ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಏನೆಲ್ಲ ಹಾಕಿದ್ದೀನಿ ಅಂದರೆ ಜೀರಿಗೆ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಹಾಗೆ ಕೊತ್ತಂಬರಿ ಇಷ್ಟೇ ಹಾಕಿರೋದು. ಸ್ವಲ್ಪ ಖಾರ ಇಲ್ಲ ಮೆಣಸಿನ್ಕಾಯಿ ಅಂತ ಅಂದರೆ ಮೆಣಸು ಹಾಕ್ಕೊಳ್ಳಿ. ನಾನು ಖಾರ ಇತ್ತು ಹಾಗಾಗಿ ಹಾಕ್ಕೊಂಡಿಲ್ಲ. ಈ ಸೊಪ್ಪು ಕಾಳನ್ನ ಮಾಮೂಲಿ ನಾರ್ಮಲಾಗಿ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕೋದು, ಫ್ರೈ ಮಾಡೋದು, ಲಾಸ್ಟಿಗೆ ಸ್ವಲ್ಪ ಕಾಯಿ ಅಥವಾ ಕೊಬ್ಬರಿ ಹಾಕೋದು, ಇಷ್ಟೇ. ತುಂಬ ಚೆನ್ನಾಗಿರುತ್ತೆ, ಈಸಿ ರೆಸಿಪಿ, ನೀವು ಮಾಡ್ಕೊಬೋದು ಮನೆಯಲ್ಲಿ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಮುದ್ದೆ ಜೊತೆ ಅಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ನು. ಅಂದರೆ ಇದನ್ನು ಈ ಸೊಪ್ಪೆಲ್ಲ ಮಾರಲ್ಲ, ಈ ಸಿಟಿಗಳಲ್ಲಿ ಮಾರ್ತಾರೆ, ಅಂದರೆ ಹಳ್ಳಿ ಸೈಡೆಲ್ಲ ಮಾರೋದೇ ಇಲ್ಲ. ಯಾರ ಮನೆ ಮುಂದೆ ಬೇಕಿದ್ರೂ ಸಿಗುತ್ತೆ ಇದು, ಆರಾಮಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಟೇಸ್ಟ್ ವೈಸು ಸಖತ್ತಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡ್ತೀರಾ ಅಂತ ಭಾವಿಸ್ತಾ ನೆಕ್ಸ್ಟ್ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್.